ದುಬೈನಲ್ಲಿ ನಡೀತಾ ಇರುವಂಥ ಏಷ್ಯಾ ಕ್ರಿಕೆಟ್ ಸ್ಪರ್ಧೆಯ ಸಂಬಂಧಪಟ್ಟಾಗೆ ಪಾಕಿಸ್ತಾನ್ ಜೊತೆಗೆ ಭಾರತ ಆಡ್ತಾ ಇರುವಂಥದ್ದು, ಇದನ್ನು ನಾವು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಬಹಿಷ್ಕಾರ ಹಾಕಬೇಕು ಅಂತನ್ನುವಂಥದ್ದು ನಮ್ಮ ಆಗ್ರಹ. ಈಗ ಎರಡು ದಿನ ಉಳೀತು, ಉಳಿದಿದ್ರೂ ಕೂಡ ಈಗಾಗಲೇ ನಾನು ಇದರ ಸಂಬಂಧಪಟ್ಟಾಗೆ ಕರ್ನಾಟಕದ ಕ್ರಿಕೆಟ್ ಮಂಡಳಿಯವರಿಗೆ ನಾನು ಮನವಿಯನ್ನು ಸಲ್ಲಿಸಿದ್ದೆ ಬೆಂಗಳೂರಿನಲ್ಲಿ. ಆದರೆ ಇಷ್ಟು ಆತುರದಿಂದ ಮತ್ತು ಅವ ಅನಾವಶ್ಯಕವಾಗಿ ಪಾಕಿಸ್ತಾನ್ ಜೊತೆಗೆ ಆಟ ಆಡುವಂಥದ್ದು ಅವಶ್ಯಕತೆ ಏನಿದೆ, ಅನಿವಾರ್ಯತೆ ಏನಿದೆ? ನಾನು ಕೇಂದ್ರ ಸರ್ಕಾರಕ್ಕೆ ಕೇಳ್ತಾ ಇದ್ದೀನಿ, ಪಹಲ್ಗಾಂವ್ ಘಟನೆ ಆಗಿ ಐದು ತಿಂಗಳಾಗಿಲ್ಲ. ನಾನು ಒಂದು ವಾರದ ಹಿಂದೆನೆ ಬೆಂಗಳೂರಿನಲ್ಲಿ ಭರತ್ ಭೂಷಣ್ ಅಂತನ್ನುವಂಥದ್ದು ಒಬ್ಬ ಹತ್ಯೆ ಆದಂಥ ಮನೆಗೆ ಹೋಗಿದ್ದೆ, ಪಹಲ್ಗಾಮದ್ದು, ಬೆಂಗಳೂರಿನಲ್ಲಿದ್ದಾರೆ. ಆ ಮನೆಗೆ ಹೋಗಿ ಭೇಟಿ ಆದರೆ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ ಎಲ್ಲರೂ ಕಣ್ಣೀರು ಹಾಕ್ತಾ ಇದ್ದಾರೆ. ಇವತ್ತಿಗೂ ಹೋದ ತಕ್ಷಣ ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಐದು ತಿಂಗಳಾದರೂ ಕೂಡ ಇನ್ನೂ ಕಣ್ಣೀರು ಆರಿಲ್ಲ. ಇದೇ ರೀತಿಯ ಇಪ್ಪತ್ತಾರು ಹತ್ಯೆಗಳಾದಂಥ ಮನೆಗಳಲ್ಲಿ ಕಣ್ಣೀರು, ನೋವು, ಪಾಕಿಸ್ತಾನ ಬಗ್ಗೆ ಇರುವಂಥ ಸಿಟ್ಟು ಇನ್ನೂ ಜೀವಂತವಾಗಿದೆ. ಅಂಥ ಸಮಯದಲ್ಲಿ ಕೇಂದ್ರ ಸರ್ಕಾರ ನಾಚಿಕೆ, ಮಾನ, ಮರ್ಯಾದೆ ಇಲ್ಲದೆ, ಸ್ವಾಭಿಮಾನವಿಲ್ಲದೆ, ದೇಶಾಭಿಮಾನ ಇಲ್ಲದೆ ಪಾಕಿಸ್ತಾನ ಜೊತೆಗೆ ಆಟ ಆಡ್ತಾರೆ ಅಂತಂದ್ರೆ ಇವ್ರು ಏನ್ ಹೇಳಬೇಕು? ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಇವರು? ಪಾಕಿಸ್ತಾನ ಎಪ್ಪತ್ತೆಂಟು ವರ್ಷದಿಂದ ಏನ್ ಮಾಡಿದೆ ಅಂತ ಅನ್ನೋದು ನಿಮ್ಗೆ ಗೊತ್ತಿಲ್ವಾ? ಮೂರು ಮೂರು ಸಲ ಇವತ್ತು ನಿಮ್ಮ ಬಿಜೆಪಿಯನ್ನ ಕೇಂದ್ರ ಸರ್ಕಾರದಲ್ಲಿ ತಂದಿದ್ದು ಯಾತಕ್ಕೆ? ಹಿಂದೂಗಳ ಸುರಕ್ಷತೆ ದೃಷ್ಟಿಯಿಂದ, ಹಿಂದೂಗಳು ಇಲ್ಲಿ ಆನಂದವಾಗಿರ್ಬೇಕು ಅಂತನ್ನುವಂಥ ದೃಷ್ಟಿಯಿಂದ ಇವತ್ತು ನೀವು ಪಾಕಿಸ್ತಾನ ಜೊತೆಗೆ ಆಟ ಆಡುವಂಥದ್ದು ಏನ್ ಮಾನಸಿಕತೆ ಏನ್ ನಿಮ್ದು? ದುಡ್ಡ ದುಡ್ಡು ಮಾತ್ರ ನಿಮಗೆ ಅವಶ್ಯಕತೆನಾ? ಹೇಳಿ, ನಿಮಗೆ ದುಡ್ಡನೇ ಮಹತ್ವ ಅಂತಂದ್ರೆ ನೂರು ಕೋಟಿ ಹಿಂದೂಗಳು ನಿಮ್ಮನ್ನ ದುಡ್ಡಿನಲ್ಲಿ ಮುಳುಗಿಸ್ತೇವೆ ನಿಮ್ಮನ್ನ. ಆದ್ರೆ ಈ ರೀತಿಯ ದೇಶದ ಜೊತೆಗೆ ಈ ರೀತಿಯ ಹಿಂದೂಗಳನ್ನ ಹತ್ಯೆ ಮಾಡುವಂತ ಭಯೋತ್ಪಾದಕರ ಜೊತೆಗೆ ಆಟ ಆಡಕ್ ಹೋಗಬೇಡಿ. ನೀವು ಸಿಂಧೂರ್ ಯೋಜನೆಯನ್ನ ಮಾಡಿದಂತಹ ಸಮಯದಲ್ಲಿ ಸಿಂಧೂರ್ ಮಿಷನ್ ಅಂತ ಹೇಳಿ ಡಿಕ್ಲೇರ್ ಮಾಡಿದಾಗ ಏನೇನು ಮಾಡಿದ್ರಿ ನೀವು? ಡಿಕ್ಲೇರ್ ಆಗಿ ಮೂರೇ ದಿನದಲ್ಲಿ ಸ್ಟಾಪ್ ಮಾಡಿದಂಥ ಸಂದರ್ಭದಲ್ಲಿ ನೀವು ಬಹಳ ಸ್ಪಷ್ಟವಾಗಿ ಹೇಳಿದ್ರಿ. ಇಪ್ಪತ್ತೆರಡರ ನಂತರ ಏನು ಹೇಳಿದ್ರಿ? ಏಪ್ರಿಲ್ ಇಪ್ಪತ್ತೆರಡರ ನಂತರ ಪಹಲ್ಗಾಮ್ ಆದ ನಂತರ ಇಮ್ಮಿಡಿಯೇಟ್ ಎಲ್ಲವನ್ನೂ ಬಹಿಷ್ಕಾರ ಮಾಡಿದ್ರಿ. ಟೋಟಲ್ ಪಾಕಿಸ್ತಾನ ಜೊತೆಗೆ ನೀರಿಲ್ಲ, ಪಾಕಿಸ್ತಾನ ಜೊತೆಗೆ ವ್ಯವಹಾರ ಇಲ್ಲ, ಪಾಕಿಸ್ತಾನ ಜೊತೆಗೆ ವ್ಯಾಪಾರ ಇಲ್ಲ, ಪಾಕಿಸ್ತಾನ ಜೊತೆಗೆ ರೈಲಿಲ್ಲ. ಪಾಕಿಸ್ತಾನದಲ್ಲಿದ್ದಂಥ ಭಾರತೀಯ ರಾಯಭಾರಿಯನ್ನು ವಾಪಸ್ ಕರೆಸಿದ್ರಿ, ನಮ್ಮ ದೇಶದಲ್ಲಿದ್ದಂಥ ರಾಯಭಾರಿಯನ್ನು ಹೊರಗೆ ಹಾಕಿದ್ರಿ. ಇಷ್ಟೆಲ್ಲವನ್ನೂ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಕ್ರಿಕೆಟ್ ಅವರ ಜೊತೆಗೆ ಆಡುವಂಥ ಅವಶ್ಯಕತೆ ಇದೆ. ಸೊ ಇದೊಂದು ಭಯಾನಕವಾದಂಥ ಮತ್ತು ಈ ರಾಷ್ಟ್ರಕ್ಕೆ ದ್ರೋಹ ಮಾಡಿದಂಥದ್ದು ಕೇಂದ್ರ ಸರ್ಕಾರ ಅಂತ ಹೇಳ್ತಾ ಇದ್ದೀನಿ. ಇದನ್ನ ನೂರು ಕೋಟಿ ಹಿಂದೂಗಳು ನಿಮ್ಮನ್ನ ಕ್ಷಮಿಸುವುದಿಲ್ಲ. ಇದು ಇನ್ನೂ ಅವರು ಅವರ ಮನೆಗಳಲ್ಲಿ ಕಣ್ಣೀರು ಹರಿತಾ ಇದೆ. ಹಾಗಾದ್ರೆ ನೀವು ಭಯೋತ್ಪಾದಕರನ್ನ ಇನ್ನೂ ಪಹಲ್ಗಾಂವ್ ರೀತಿಯ ಬೇಕಾದಷ್ಟು ಮಾಡಿ ಇನ್ನೂ ಅಂತನ್ನುವಂಥದ್ದ, ಇನ್ನೂ ಸಾವಿರಾರು ಜನರು ಕೊಲ್ಲಬೇಕಾಗಿದೆಯಾ? ಹಿಂದೂಗಳ ಹತ್ಯೆ ಆಗ್ಬೇಕಾಗಿದೆಯಾ? ಸಿಂಧೂರ್ ಅಂತ ಹೆಸರಿಟ್ಟಿದ್ದೀರಿ ನೀವು. ಸಿಂಧೂರ್ ಅಳಿಸಿ ಇವತ್ತು ಇಪ್ಪತ್ತಾರು ವಿಧವೆಯರು, ಅವ್ರನ್ನ ಎಂದಾದ್ರೂ ಕೇಳಿದ್ರೆ ನೀವು? ಎಂದಾದ್ರೂ ಭೇಟಿ ಆದ್ರೇನೆ ಅವ್ರಿಗೆ? ಅವರು ಅವರ ಮನಸ್ಸಿನಲ್ಲಿ ಏನಿದೆ ಅಂತ ಅನ್ನೋದು ನೋಡಿದರೆ ನೀವು? ಇಲ್ಲೊಂದು ಒಂದು ಪೇಪರ್ ಇದೆ, ಪೇಪರ್ ತೆಗೆಯೋದು ಒಂದು ಈ ನಮ್ಮ ರಾಜ್ಯದ ಒಂದು ಪೇಪರ್ನವರು ಸರ್ವೆ ಮಾಡಿದರು. ಸರ್ವೆ ಆದರೆ ಒಂದು ಇಂಟರ್ವ್ಯೂ ಮಾಡಿದ್ದಾರೆ, ಈ ಕ್ರಿಕೆಟ್ ಆಟದಲ್ಲಿ ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಅಂತನ್ನುವಂಥದ್ದು. ಆ ಹತ್ತು ಜನ ಅವರು ಅದರೊಳಗೆ ಒಬ್ಬ ಸತ್ತಂತ ಭೋಪಾಲದಲ್ಲಿ ಸತ್ತಂತ ಒಬ್ಬ ಮಹಿಳೆದು ತಗೊಂಡಿದ್ದಾರೆ. ಹತ್ತು ಜನ ಕೇಂದ್ರ ಸರ್ಕಾರಕ್ಕೆ ಉಗುಳಿದ್ದಾರೆ, ಬೈದಿದ್ದಾರೆ. ಇನ್ನೇನು ಬೇಕು ಅಂದರೆ ಸಾಮಾನ್ಯ ಜನರ ಇವತ್ತು ಅಭಿಪ್ರಾಯವನ್ನು ಕೇಳ್ಕೊಳ್ಳದೆ ನಿಂಪಾಡಿಗೆ ನೀವು ಡಿಸಿಷನ್ ತಗೊಂಡು ಇವತ್ತು ಅದೇ ಪಾಕಿಸ್ತಾನ, ಪಾಪಿ ಪಾಕಿಸ್ತಾನ, ಭಯೋತ್ಪಾದಕ ಪಾಕಿಸ್ತಾನ್, ಸಿಂಧೂರ್ ಇನ್ನೂ ನಿಂತಿಲ್ಲ, ಪಾಕಿಸ್ತಾನ ಅಂದ್ರೆ ಭಯೋತ್ಪಾದಕರ ಸೆಂಟರ್, ಭಯೋತ್ಪಾದಕರ ತಾಯಿ, ಭಯೋತ್ಪಾದಕರ ಫ್ಯಾಕ್ಟ್ರಿ, ಇಷ್ಟೆಲ್ಲ ಹೇಳಿದ್ದು ಜಗತ್ತಿನಲ್ಲಿ ಎಲ್ಲ ಕಡೆ ಹೋಗಿ ಆ, ಪ್ರತಿನಿಧಿಗಳು ಹೋಗಿ ಹೇಳಿ ಹೇಳಿ ಬಂದರು ಪಾಕಿಸ್ತಾನ ಬಗ್ಗೆ. ಸೊ ನೀವು ಮಾಡ್ತಾ ಇರುವಂಥ ಈ ಕೃತ್ಯಕ್ಕೆ ಏನು ಏನು ಇದಕ್ಕೂ ಇದು ಏನೇನೂ ಇಲ್ಲ. ನಿಮಗೆ ದುಡ್ಡು ಮುಖ್ಯ ಆಗಿದೆ, ದೇಶ ಅಥವಾ ಹಿಂದೂಗಳು ಮುಖ್ಯ ಅಲ್ಲ ಅಂತನ್ನುವಂಥದ್ದು ಈ ಆಟದಿಂದ ನೀವು ಬಹಿರಂಗಪಡಿಸಿದಿರಿ ಅಂತನ್ನುವಂಥದ್ದು ಹೇಳ್ತೀನಿ. ಈಗಲೂ ಕಾಲು ಮೀರಿಲ್ಲ, ಈಗಲೂ ಮೀರಿಲ್ಲ, ನಾಳಿಲ್ಲ ನಾಡ್ದಿದೆ. ನಾವು ಪಾಕಿಸ್ತಾನ ಜೊತೆಗೆ ಆಟ ಆಡೋದಿಲ್ಲ ಅಂತ ಡಿಕ್ಲೇರ್ ಮಾಡಿ ಅಂತ ನಮ್ಮ ಆಗ್ರಹ ಇದೆ. ಇಷ್ಟೇ ಅಲ್ಲ, ನಿನ್ನೆ ನಾಲ್ಕು ಜನ ದೆಹಲಿಯ ಕಾನೂನು ವಿದ್ಯಾರ್ಥಿಗಳು ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕಿದ್ದಾರೆ. ಇದು ಸೈನಿಕರಿಗೆ ಹೆಣದ ಮೇಲೆ, ಸೈನಿಕರಿಗೆ ಅವಮಾನ ಆಗತ್ತೆ, ನಾಗರಿಕರಿಗೆ ಅವಮಾನ ಆಗುವಂಥ ಭಯೋತ್ಪಾದಕರ ಒಂದು ಪಾಕಿಸ್ತಾನ ಜೊತೆಗೆ ಆಟ ಆಡುವುದನ್ನು ನಿಲ್ಲಿಸಬೇಕು. ಕೋರ್ಟಿಗೆ ಅರ್ಜಿ ಹಾಕಿದರೆ ಕೋರ್ಟ್ ಹೇಳುತ್ತೆ, ನಾವು ಅರ್ಜಿನೇ ಸ್ವೀಕಾರ ಮಾಡಲಿಲ್ಲ, ಆಟ ಆಡಲಿ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಜಡ್ಜ್ಗಳ ಮಕ್ಕಳು ಪಹಲ್ಗಾಮ್ದಲ್ಲಿ ಸತ್ತಿಲ್ಲ, ಜಡ್ಜ್ಗಳ ಮಕ್ಕಳು ಆ ಭಯೋತ್ಪಾದಕರ ಜೊತೆಗೆ ಸತ್ತಿಲ್ಲ ಅವರು. ಕ್ರಿಕೆಟ್ ಆಟಗಾರರಿಗೂ ಹೇಳ್ತಾ ಇದ್ದೀನಿ, ಬಿ ಸಿ ಸಿ I ಅಥವಾ A A C C I ಏನಿದೆ, I I C C I ಏನಿದೆ ಅದರ ಅಧ್ಯಕ್ಷರಿಗೂ ಹೇಳ್ತೇನೆ ನಾನು, ನಿಮ್ಮ ಮಕ್ಕಳು ಪಹಲ್ಗಾಮ್ದಲ್ಲಿ ನಿಮ್ಮ ಮಕ್ಕಳು ಭಯೋತ್ಪಾದಕರ ಗುಂಡಿನಿಂದ ಸತ್ತಿಲ್ಲ, ಅದಕ್ಕೆ ನೀವು ಆಟ ಆಡ್ತಾ ಇದ್ದೀರಿ. ಎಂಥ ದ್ರೋಹ ಬಗಿತಾ ಇದ್ದಾರೆ ನೀವು. ಸೊ ಈ ಈ ನಿಮ್ಮ ದ್ರೋಹ ಎಂದೂ ಮರೆಯಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋದು ಇನ್ನೂ ಕಾಲು ಮೀರಿಲ್ಲ. ಕೇಂದ್ರ ಸರ್ಕಾರ, modi ಅವರೇ, amitshah ಅವರೇ, ದಯವಿಟ್ಟು ನೂರು ಕೋಟಿ ಹಿಂದೂಗಳ ಸುರಕ್ಷತೆ ದೃಷ್ಟಿಯಿಂದ, ದೇಶದ ಮಾನ ಮರ್ಯಾದೆ ದೃಷ್ಟಿಯಿಂದ, ಆ ಪಹಲ್ಗಾಮದ ಇಪ್ಪತ್ತಾರು ಜನರ ಹತ್ಯೆ ಆದಂಥ ಆ ಮನೆಯ ಕುಟುಂಬದ ಕಣ್ಣೀರದ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಆ ಭಾನುವಾರ ರವಿವಾರ ನಡೆಯುವಂಥ ಹದಿನಾಲ್ಕನೇ ತಾರೀಕು ನಡೆಯುವಂಥ ಆ ಪಾಕಿಸ್ತಾನ ಜೊತೆ ಕ್ರಿಕೆಟನ್ನು ಬಹಿಷ್ಕಾರ ಹಾಕಬೇಕು, ನಿಲ್ಲಿಸಬೇಕು. ನಿಮಗೆ ದುಡ್ಡೇ ಬೇಕಂದರೆ ನಾವು ನೂರು ಕೋಟಿ ಜನ ನಿಮಗೆ ಎಷ್ಟು ದುಡ್ಡು ಬೇಕು ಹೇಳಿ ಅಷ್ಟು ಕೊಡ್ತೀವಿ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದು ಬಹಳ ಆಘಾತಕಾರಿ, ಅಪಾಯಕಾರಿ ಕೇಂದ್ರ ಸರ್ಕಾರದ ನಿರ್ಣಯ ಅಂತನ್ನುವಂಥದ್ದು ಒಂದು ಈ ಸಮಯದಲ್ಲಿ ನಿಮ್ಮ ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಇನ್ನೊಂದು, ಈ ಮಂಡ್ಯ ಜಿಲ್ಲೆಯ